ನೋಡಿ, ಸಿದ್ದರಾಮಯ್ಯನವರ ಟೀಮು ಮಾತಿನ ಮೇಲೆ ಮಾತಿನ ಏಟನ್ನು ಕೊಡ್ತಾ ಇದ್ರೆ ಡಿ ಕೆ ಶಿವಕುಮಾರ್ ಮಾತನಾಡದೆ ಒಳ ಏಟನ್ನ ಕೊಟ್ಟಿದ್ದಾರೆ. ನೋಡಿ, ಸಿದ್ದರಾಮಯ್ಯನವರ ಟೀಮ್ದು ಇನ್ನೂ ಪ್ಲಾನ್ ಇದೆ, ಬಹಳ ಇದೆ. ಅವರು ಡೇಟ್ ವೈಸ್ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಯಾವತ್ತು ಯಾವತ್ತು ಏನೇನು ಮಾಡಬೇಕು, ಹೆಂಗೆ ಮಾತಿನ ಏಟನ್ನು ಕೊಡಬೇಕು, ಯಾವ ರೀತಿ ಹೈಕಮಾಂಡಿಗೆ ಮೆಸೇಜ್ ಕೊಡಬೇಕು, ಯಾವ ರೀತಿ ಡಿ ಕೆ ಶಿವಕುಮಾರ್ ಟೀಮಿಗೆ ಮೆಸೇಜ್ ಕೊಡಬೇಕು, ಇದೆಲ್ಲ ಅವ್ರ ಪ್ಲಾನ್ ರೆಡಿ ಇದೆ. ಈ ಕಡೆ ಡಿ ಕೆ ಶಿವಕುಮಾರ್ ಟೀಮ್ ಮಾತ್ರ ನೋಡಿ ಮಾತೇ ಆಡ್ತಿಲ್ಲ. ಹಾಗಾದ್ರೆ ಸುಮ್ಮನೆ ಕೂತಿದ್ದಾರಾ? ಖಂಡಿತ ಇಲ್ಲ. ಸುಮ್ಮನೆ ಕೂತಿದ್ದಾರೆ ಅನ್ಕೋಬೇಡಿ, ಇವ್ರಿಗಿಂತ ಜಾಸ್ತಿ ಕೆಲಸ ಅವ್ರು ಮಾಡ್ತಿದ್ದಾರೆ ಸೈಲೆಂಟ್ ಆಗಿ. ಹಾಗಾದರೆ ಡಿ ಕೆ ಶಿವಕುಮಾರ್ ಕೊಡ್ತಾ ಇರುವಂಥ ಒಳ ಏಟು ಯಾವ ರೀತಿಯದ್ದು? ಈಗ ಒಂದು ಮಾತಿದೆಯಲ್ಲ, ಗಾದೆ ಮಾತು, ಏನು ಹೇಳಿ, ಮಾತು ಬೆಳ್ಳಿ ಮೌನ ಬಂಗಾರ ಅಂತ ಹೇಳಿ. ಈಗ ಇವರು ಮೌನವಾಗಿಯೇ ತಮ್ಮ ಕಾರ್ಯತಂತ್ರವನ್ನು ಅನುಷ್ಠಾನ ಮಾಡ್ತಾ ಇದ್ದಾರೆ. ಭಾಳ ಜನಕ್ಕೆ ಗೊತ್ತೇ ಆಗ್ತಿಲ್ಲ, ಹಂಗಿದೆ ಅವರ. ಈಗ ಮೀನಿನ ಹೆಜ್ಜೆ ಅಂತಾರಲ್ಲ, ಆ ರೀತಿ ಇದೆ ಈ ರಾಜಕೀಯ ನಡೆ. ಹಾಗಾದರೆ ಏನು ಮಾಡ್ತಾ ಇದ್ದಾರೆ? ಈ ಕಡೆ ಸಿದ್ದರಾಮಯ್ಯನವರ ಟೀಮ್ ಯಾವ ರೀತಿಯ ಪ್ಲಾನ್ ಮಾಡ್ಕೊಂಡಿದೆ, ಅದಕ್ಕೆ ಪ್ರತಿಯಾಗಿ ಡಿ ಕೆ ಶಿವಕುಮಾರ್ ಅವರ ಸೈಲೆಂಟ್ ಗೇಮ್ ಪ್ಲಾನ್ ಯಾವ ರೀತಿ ಇದೆ, ಮೌನವಾಗಿ ಕೊಡ್ತಾ ಇರುವಂಥ ಒಳ ಏಟು ಯಾವ ರೀತಿಯದ್ದು, ಅದರ ಪರಿಣಾಮ ಏನು, ಎಸ್ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಹುಶಃ ನವೆಂಬರ್ ಬಂತು, ಈಗ ಇನ್ನೇನು ಕಾಯ್ತಾ ಇದ್ದಿದ್ದೆ ಪ್ರತಿಯೊಬ್ಬರು ಇದಕ್ಕೋಸ್ಕರ. ಏನಾಗುತ್ತೆ ನವೆಂಬರಲ್ಲಿ? ಸಿ, ನವೆಂಬರಲ್ಲಿ ಏನಾಗುತ್ತೆ ಅನ್ನೋದಕ್ಕೆ ನೀವು ಕನಿಷ್ಠ ಅಟ್ಲೀಸ್ಟ್ ಹನ್ನೊಂದನೇ ತಾರೀಕುವರೆಗಾದರೂ ಕಾಯಲೇಬೇಕು. ಯಾಕಂದರೆ ಬಿಹಾರದಲ್ಲಿ ಮೊದಲನೇ ಹಂತದ ಚುನಾವಣೆ ನಡೆಯೋದು ನವೆಂಬರ್ ಐದನೇ ತಾರೀಕು, ಎರಡನೇ ಹಂತದ ಚುನಾವಣೆ ನಡೆಯೋದು ಮತದಾನ ನವೆಂಬರ್ ಹನ್ನೊಂದನೇ ತಾರೀಕು. ಅದಾದ ಮೇಲೆ ಏನಪ್ಪ ಕರ್ನಾಟಕದ ಏನು ಅಂತ ಆಗ ಕೇಳ್ಬೋದು. ಯಾಕಂದರೆ ದೂರುಗಳ ಸರಮಾಲೆಯೇ ಹೋಗಿಬಿದ್ದಿದೆ, ರಿಪೋರ್ಟ್ಗಳ ಮೇಲೆ ರಿಪೋರ್ಟ್ ಹೋಗಿದೆ, ಕಂಪ್ಲೇಂಟ್ಗಳ ಮೇಲೆ ಕಂಪ್ಲೇಂಟ್ ಹೋಗಿದೆ. ಅದೆಲ್ಲ ಅಟ್ಲೀಸ್ಟ್ ನೋಡ್ಬೇಕಲ್ಲ ಅವರು, ಹೈಕಮಾಂಡು ರಾಹುಲ್ ಗಾಂಧಿ ತಗೊಂಡು ಏನಪ್ಪ ಏನಾಗಿದೆ ಅಂತೇಳಿ. ಸಿ, ಅದನ್ನು ನೋಡಿದ ನಂತರ ನೋಡಿದ ಕೂಡಲೇ ಅವ್ರೇನು ರಿಯಾಕ್ಟ್ ಮಾಡಲ್ಲ. ಹದಿನಾಲ್ಕನೇ ತಾರೀಕು ಬಿಹಾರದ ಚುನಾವಣಾ ಫಲಿತಾಂಶ, ಆ ರಿಸಲ್ಟ್ ಬರಬೇಕು. ಆ ರಿಸಲ್ಟ್ ಏನಾಗುತ್ತೆ ಅನ್ನೋದು ಕೂಡ ಕರ್ನಾಟಕದ ರಾಜಕೀಯ ಬೆಳವಣಿಗೆಗಳ ಮೇಲೆ ಪರಿಣಾಮ ಬೀಳುತ್ತೆ. ಯಾಕಂದರೆ ಸಿ, ಅಲ್ಲಿ ಇಂಡಿ ಒಕ್ಕೂಟ, ಕಾಂಗ್ರೆಸ್, ಆರ್ ಜೆ ಡಿ ಎಲ್ಲ ಒಟ್ಟಾಗಿ ಏನು ಮಾಡ್ಕೊಂಡಿದ್ದಾರಲ್ಲ, ಸಿ ಪಿ I M ಎಲ್ಲ, ಅವರು ಯಾವ ರೀತಿಯ ಫಲಿತಾಂಶವನ್ನು ಪಡಿತಾರೆ, ಗೆಲ್ತಾರಾ ಸೋಲ್ತಾರಾ, ಕಾಂಗ್ರೆಸ್ ಎಷ್ಟು ಓಟ್ ಪಡೆಯುತ್ತೆ, ಎಷ್ಟು ಸೀಟ್ ಪಡೆಯುತ್ತೆ, ಇದೆಲ್ಲವನ್ನು ಕೂಡ ಆಧರಿಸಿ ಕರ್ನಾಟಕದ ಬೆಳವಣಿಗೆಗಳು ಕೂಡ ನಿರ್ಧಾರ ಆಗುತ್ತೆ. ಯಾಕಂದರೆ ಹೈಕಮಾಂಡ್ ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗುತ್ತೆ ಅನ್ನೋದಲ್ಲಿ ಡಿಸೈಡ್ ಆಗುತ್ತೆ. ಅದಾದ ನಂತರ ಮತ್ತವರು ಕರ್ನಾಟಕದ ಕಡೆ ಗಮನ ಕೊಡಬೇಕಿದ್ರೆ ಎಲ್ಲರನ್ನೂ ಕರೆಸಿ ಮಾತಾಡಬೇಕು. ಸಿ, ಇದೆಲ್ಲ ಅರಿತೆ ಈಗಲೇ ಗೇಮ್ ಪ್ಲಾನ್ನ ರೆಡಿ ಮಾಡಿದ್ದಾರೆ ಸಿದ್ದರಾಮಯ್ಯ ಟೀಮ್. ಬಿಹಾರದ ಚುನಾವಣೆಯ ಸಂದರ್ಭದಲ್ಲೇ ನಮ್ದು ಏನಿದೆ ನಾವು ಚೌಕಟ್ಟು ಹಾಕ್ಬಿಡ್ಬೇಕು, ನಮ್ದು ಹಿಂಗೆ, ನಮ್ಮ ಕಂಡೀಷನ್ ಇದು, ರೆಡಿ ಮಾಡಿಬಿಡ್ಬೇಕು ಅಂತಲೇ ಅವರೆಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಹೇಳಿಕೆಗಳ ಮೇಲೆ ಹೇಳಿಕೆಗಳು, ಸಭೆಗಳ ಮೇಲೆ ಸಭೆಗಳು.
ಪ್ರವಾಸಗಳ ಮೇಲೆ ಪ್ರವಾಸ ಎಲ್ಲ ಪ್ಲಾನ್ ಆಗ್ತಿರೋದು ಇದೇ ಕಾರಣಕ್ಕಾಗಿ. ನೀವೀಗ ಸತೀಶ್ ಜಾರಕಿಹೊಳಿಯವರು, ಪರಮೇಶ್ವರ್, ಯತೀಂದ್ರ, ಜಮೀರ್ ಎಲ್ಲರ ಹೇಳಿಕೆಯನ್ನು ನೋಡ್ಬಿಟ್ರಿ. ಇವನ್ ಜಮೀರ್ ಅಹಮದ್ ಖಾನ್ ಈಗ ಮಾತಾಡ್ಬಿಟ್ರು. ಏನಂದರು, ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ, ಆಮೇಲೆ ಡಿ ಕೆ ಶಿವಕುಮಾರ್ ಅವ್ರದ್ದು ಅಂತ ಜಮೀರ್ ಅಹಮದ್ ಖಾನ್ ಅವರು ಹೇಳ್ಬಿಟ್ರು. ಅವರೊಬ್ಬರು ಮಾತಾಡ್ತಾ ಇರಲಿಲ್ಲ. ಇತ್ತೀಚೆಗೆ ಸ್ವಲ್ಪ ಹಿಂದೆ ಅಪೋಸಿಷನ್ಲಿದ್ದಾಗ ಸಿದ್ದರಾಮಯ್ಯನವರ ಪರವಾಗಿ ಬಹಳ ದೊಡ್ಡ ದನಿಯನ್ನು ಎತ್ತಾ ಇದ್ದವರೇ ಜಮೀರ್ ಅಹಮದ್ ಖಾನ್. ಸಿದ್ದರಾಮಯ್ಯವರು ಅಪೋಸಿಷನ್ ಲೀಡರ್ ಆಗಿದ್ದರು, D K Shivakumar K P C ಅಧ್ಯಕ್ಷರು ಆಗಿದ್ದರು. ಇಬ್ಬರ ನಡುವೆ ಫೈಟ್ ನಡೀತಾ ಇತ್ತಲ್ಲ, ಅವಾಗ ಮುಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತೇಳಿ ಅಭಿಯಾನ ಆರಂಭಿಸಿದ್ದೇ ಇದೇ ಜಮೀರ್ ಅಹಮದ್ ಖಾನ್. ಆದರೆ ಇತ್ತೀಚೆಗೆ ಅವರು ಸೈಲೆಂಟ್ ಆಗಿದ್ರು, ಸ್ವಲ್ಪ ಬ್ಯಾಲೆನ್ಸ್ ಮಾಡ್ತಾ ಇದ್ರು. ಆದರೆ ಈಗ ಯಾವಾಗ ತಾರ್ಕಿಕ ಘಟ್ಟಕ್ಕೆ ಬಂತು ಅಂದರೆ ಟೈಮ್ ಬರಲಿ ಅಂತ ಕಾಯ್ತಾ ಇದ್ರು. ಟೈಮ್ ಬರ್ತಾ ಇದ್ದಾಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಅಂತ ಅವರು ಹೇಳ್ಬಿಟ್ರು. ಆದರೆ ಈ ಕಡೆ ನೋಡಿ, ಈ ಕಡೆ ಡಿ ಕೆ ಶಿವಕುಮಾರ್ ಅವ್ರ ಟೀಮ್ ನೋಡಿ, ಮಾತೇ ಆಡ್ತಿಲ್ಲ. ಎಲ್ಲಿ ಮಾಗಡಿಯ ಶಾಸಕ ಬಾಲಕೃಷ್ಣ ಅವರು ಎಲ್ಲಿ, ಎಚ್ ಸಿ ಬಾಲಕೃಷ್ಣ ಅವರು ಎಲ್ಲಿದ್ದಾರೆ, ಕುಣಿಗಲ್ನ ಶಾಸಕ ಡಾಕ್ಟರ್ ರಂಗನಾಥ್ ಎಲ್ಲಿದ್ದಾರೆ, ಇಕ್ಬಾಲ್ ಹುಸೇನ್ ಎಲ್ಲಿದ್ದಾರೆ, ಬಸವರಾಜ್ ಶಿವಗಂಗಾ ಎಲ್ಲಿದ್ದಾರೆ? ಏನು ಪುಂಖಾನುಪುಂಖವಾಗಿ ಮಾತಾಡ್ತಿದ್ರಲ್ಲ, ಒಂದೇ ಒಂದು ಸ್ಟೇಟ್ಮೆಂಟ್ ನೋಡಿದಾರೆ ಅವ್ರದ್ದು, ಯಾಕೆ ಮಾತಾಡ್ತಾ ಇಲ್ಲ? ಏನು ಹಾಗಾದರೆ ಕಾರ್ಯತಂತ್ರ ಏನು? ಮಾತಾಡ್ತಾ ಇಲ್ಲ ಅಂತ ಏನು ಮಾಡ್ತಾ ಇಲ್ಲ ಅನ್ಕೊಬಿಡಿ ಡಿ ಕೆ ಶಿವಕುಮಾರ್ ಅವರು. ಒಳ ಏಟನ್ನು ಕೊಡ್ತಾನೆ ಇದ್ದಾರೆ ಅವರು, ಒಳ ಏಟಿನ ಮೇಲೆ ಒಳ ಏಟು ಬೀಳ್ತಾ ಇದೆ. ಆದರೆ ಎಲ್ಲೋ ಅವ್ರ ಕಡೆ ಕೈ ಬೆರಳು ತೋರಿಸ್ಲಿಕ್ಕೆ ಅವಕಾಶ ಇರಬಾರ್ದು, ಆ ರೀತಿ ಪ್ಲಾನ್ ಮಾಡಿದ್ದಾರೆ ಅವರು. ಏನೆಲ್ಲ ಒಳ ಏಟು ಕೊಟ್ಟಿದ್ದಾರೆ ನಾನು ಹೇಳ್ತೀನಿ, ನೀವು ನೋಡಿದಿರಿ. ನಿಮಗದು ಎಷ್ಟರ ಮಟ್ಟಿಗೆ ಡಿ ಕೆ ಶಿವಕುಮಾರ್ ಅವರೇ ಕೊಟ್ಟಿರುವ ಒಳ ಏಟು ಅಲ್ಲಿ ಗೊತ್ತಾಗಿದೆಯೋ ಇಲ್ಲೋ ಗೊತ್ತಿಲ್ಲ, ನಾ ಹೇಳ್ತೀನಿ ನಿಮಗೆ. ಅದಕ್ಕೂ ಮೊದಲು ಸಿದ್ದರಾಮಯ್ಯನವರ ಟೀಮಿಗೆ ಅವರು ಬಹಳ ದೊಡ್ಡ ಪ್ಲಾನ್ ಇರೋದು ಏಳನೇ ತಾರೀಕು ರಾಜಣ್ಣವರ ಮನೆಯಲ್ಲಿ ಒಂದು ಮೀಟಿಂಗ್ ಮಾಡೋದು. ಅಲ್ಲಿ ಅವರು ಯಾಕಂದರೆ ಐದನೇ ತಾರೀಕು ಆಲ್ರೆಡಿ ಬಿಹಾರದ ಮೊದಲನೇ ಹಂತ ಚುನಾವಣೆ ಆಗಿರುತ್ತೆ, ಆರನೇ ತಾರೀಕು ಹೊತ್ತಿಗೆ ಅಲ್ಲಿನ ಗ್ರೌಂಡ್ ರಿಪೋರ್ಟ್ ಬಂದಿರುತ್ತೆ. ಅದನ್ನ ಇಟ್ಕೊಂಡು what next ಅಂತಲೇ ಅಲ್ಲಿ ಪ್ಲಾನ್ ರೆಡಿ ಆಗುತ್ತೆ. ಅಂದರೆ ಹೈಕಮಾಂಡ್ ಸ್ಟ್ರಾಂಗ್ ಆಗುತ್ತೋ ಇಲ್ವೋ ಅದೆಲ್ಲವೂ ಕೂಡ ನಿರ್ಧಾರ ಮಾಡುತ್ತೆ. ಸೊ ಏಳನೇ ತಾರೀಕು ರಾಜಣ್ಣ ಮನೆಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಹಲವು ಸಚಿವರು, ಹಲವು ಶಾಸಕರು, ಆಲ್ಮೋಸ್ಟ್ ತುಮಕೂರಿನ ಎಲ್ಲ ಪ್ರಮುಖರು ಅಲ್ಲಿರ್ತಾರೆ. ಜೊತೆಗೆ ಬೇರೆ ಬೇರೆ ಜಿಲ್ಲೆಯವರು, ಬೆಂಗಳೂರಿನ ನಾಯಕರು ಎಲ್ಲರೂ ಕೂಡ ಅಲ್ಲಿ ಬರ್ತಾರೆ. ಯಾಕಂದರೆ ಸಿದ್ದರಾಮಯ್ಯನವರಲ್ಲಿ ಸರ್ಕಾರಿ ಕಾರ್ಯಕ್ರಮ ನಿಮಿತ್ತ ಹೋಗ್ತಾ ಇದ್ದಾರೆ ತುಮಕೂರಿಗೆ. ಅಲ್ಲಿ ಒಂದು ವಿ ವಿ ಕಾರ್ಯಕ್ರಮ ಇದೆ, ಒಂದು ವಿಶ್ವವಿದ್ಯಾನಿಲಯದ ಕಾರ್ಯಕ್ರಮ ಇದೆ, ಮತ್ತೊಂದು ಕ್ಯಾನ್ಸರ್ ಆಸ್ಪತ್ರೆಗೆ ಅಡಿಗಲ್ಲು ಹಾಕುವ ಕಾರ್ಯಕ್ರಮ ಇದೆ. ಇವೆಲ್ಲವನ್ನು ಕೂಡ ಹಾಕ್ಕೊಂಡಿದ್ದಾರೆ. ಸೊ ಆನ್ the way ಅಂಥೇಳಿ ಈಗ ಅವರು ರಾಜಣ್ಣವರ ಮನೆಯ ಕಾರ್ಯಕ್ರಮ ಇಟ್ಕೊಂಡಿರೋದು. ಆದರೆ ಇದರ ಪ್ಲಾನ್ ಬೇರೆಯೇ, ಪೊಲಿಟಿಕಲ್ ಇದೆ ಅದು. ಸಿ ಅದು ಬಹಳ ದೊಡ್ಡದು. ಅದ್ರ ಜೊತೆಗೆ ಡೇ ಟು ಡೇ ಬೇಸಿಸ್ ಮೇಲೆ ಏಳನೇ ತಾರೀಕು ಆ ಸಭೆ ಆದಮೇಲೆ ಹನ್ನೊಂದನೇ ತಾರೀಕು ನಂತರ ಮತ್ತೊಂದು ಮೀಟಿಂಗ್ ಇಟ್ಕೊಂಡಿದ್ದಾರೆ ದೆಹಲಿಗೆ ಹೋಗುವ ಮೊದಲು. ಬಹುತೇಕ ಅದು ಬೆಂಗಳೂರಲ್ಲೇ ನಡೆಯೋದು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಅದಾದ ನಂತರ ಹದಿನಾಲ್ಕನೇ ತಾರೀಕು ರಿಸಲ್ಟ್ ಆದಮೇಲೆ ದಲಿತ ಸಮಾವೇಶದ ಅನೌನ್ಸ್ ಮಾಡುವಂಥ ಚಿಂತನೆಯಲ್ಲೂ ಕೂಡ ಇದ್ದಾರೆ. ಬಹುಶಃ ಅದು ಹದಿನಾಲ್ಕನೇ ತಾರೀಕು ರಿಸಲ್ಟ್ ಏನಾಗುತ್ತೆ ನೋಡಿಕೊಂಡು ಆಮೇಲೆ ಈಗ ಈ ಕಡೆ ಡಿ ಕೆ ಶಿವಕುಮಾರ್ ಅವ್ರ ಟೀಮ್ ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದೆ ನೋಡಿ. ಡಿ ಕೆ ಶಿವಕುಮಾರ್ ಅವರು ಎಲ್ರಿಗೂ ಕ್ಲಿಯರ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಯಾರೂ ತುಟಿ ಪಿಟಕ್ ಅನ್ನಂಗಿಲ್ಲ ಅಂತ, ಯಾರೂ ಮಾತಾಡ್ತಾ ಇಲ್ಲ. ಆದರೆ ಡಿ ಕೆ ಶಿವಕುಮಾರ್ ಏನು ಮಾಡ್ತಿದ್ದಾರೆ, ಅವ್ರು ಏನು ಮಾತನಾಡಬೇಕೋ, ಅವ್ರ ಟೀಮ್ ಯಾವ ಸಂದೇಶವನ್ನು ಕೊಡಬೇಕೋ ಅದನ್ನು ಮೀಡಿಯಾಗಳ ಮೂಲಕ ಈಗ ಮಾಡ್ತಾ ಇದ್ದಾರೆ. ಮಾಧ್ಯಮಗಳಲ್ಲಿ ಈಗ ವರದಿಗಾರರು ಹೋಗಿ ಕೇಳೋದು, ಸರ್ ಇಪ್ಪತ್ತೊಂದನೇ ತಾರೀಕು ಡಿ ಕೆ ಶಿವಕುಮಾರ್ ಅವರು ಪದಗ್ರಹಣ ಮಾಡ್ತಾರಂತೆ ಅಲ್ಲಿ ಸಿದ್ದರಾಮಯ್ಯನವರಿಗೆ ಕೇಳೋದು. ಸಿ ಇಪ್ಪತ್ತೊಂದನೇ ತಾರೀಕು ಡಿ ಕೆ ಶಿವಕುಮಾರ್ ಅವರು ಪದಗ್ರಹಣ ಮಾಡ್ತಾರೆ ಅಲ್ಲಿ ಡಿ ಕೆ ಶಿವಕುಮಾರ್ ಹೇಳಿದಾರಾ? ಇಲ್ಲ. ಅವ್ರ ಟೀಮ್ ಅವ್ರು ಯಾರಾದರೂ ಹೇಳಿದಾರಾ? ಇಲ್ಲ. ಹೋಗಲಿ, ಯಾರಾದರೂ ಮಾತಾಡಿದಾರಾ? ಯಾರು ಅಧಿಕೃತವಾದ ಒಂದೇ ಒಂದು ಹೇಳಿಕೆ ಇಲ್ಲ. ಆದರೆ ವರದಿಗಾರರು ಹೋಗಿ ಕೇಳ್ತಾರೆ. ಸಹಜವಾಗಿ ಸಿ ಎಂ ಕೇಳ್ತಾರೆ, ಯಾರು ಹೇಳಿದಾರಪ್ಪ ನಿಮ್ಗೆ, ಯಾರು ಹೇಳಿದ್ದಾರೆ, ಯಾರು ಹೇಳಿದವ್ರು ಯಾರು, ಅವ್ರು ಹೇಳಿದಾರಾ ಅಂತ.
ನಿನ್ಗೆ ಹೇಳಿದ್ರ? ನಿನ್ಗೆ ಹೇಳಿದ್ರೇನೆ? ನಿನಗೆ ನಿನ್ಗೆ ಹೆಂಗ್ ಗೊತ್ತಾಯ್ತು? ಅಲ್ಲ, ನಿನ್ಗೆ ಹೆಂಗ್ ಗೊತ್ತಾಯ್ತು? ಪತ್ರಿಕೆಯಲ್ಲಿ ಏನ್ ನೋಡಿದ್ಯಾ? ಎಲ್ಲಿ, ಯಾವ ಪತ್ರಿಕೆಯಲ್ಲಿ? ಹಾ, ಯಾವ ಪತ್ರಿಕೆಪ್ಪ? ನಾನು ನೋಡ್ದಿರೋ ಪತ್ರಿಕೆ ಯಾವುದು? ನಾನು ನಾ ಎಲ್ಲ ಪತ್ರಿಕೆನೂ ಓದ್ತೀನಿ, ಎಲ್ಲೂ ನೋಡಿಲ್ಲ.
ಆ ರೀತಿ ಅಂದರೆ ಇದನ್ನು ಪ್ಲಾಂಟ್ ಮಾಡೋದು ಅಂತಾರೆ, ನ್ಯೂಸ್ ಪ್ಲಾಂಟಿಂಗ್ ಅಂತಾರೆ ಇದನ್ನು. ಇದು ನ್ಯೂಸ್ನ ಪ್ಲಾಂಟ್ ಮಾಡೋದು. ಹಾಗೆ ಪ್ಲಾಂಟ್ ಮಾಡ್ತಾ ಇದ್ದಾರೆ ನ್ಯೂಸ್ನ. ಒಂದು ಅವರ ಕಾರ್ಯತಂತ್ರ. ಎರಡನೇದು ಈ ಪೋಸ್ಟರ್ ಅಭಿಯಾನ, ತಮ್ಮ ಬೆಂಬಲಿಗರಿಂದ ಪೋಸ್ಟರ್ ಹರಿಬಿಡೋದು. ಡಿ ಕೆ ಶಿವಕುಮಾರ್ ಇಪ್ಪತ್ತೊಂದನೇ ತಾರೀಕು ಪದಗ್ರಹಣ ಆಗ್ತಾ ಇದೆ ಅಂತಲೇ ಒಂದು ಪೋಸ್ಟರ್ ಬಿಡೋದು. ಮತ್ತು ಕೆಲವು ಪತ್ರಿಕೆಗಳಲ್ಲಿ ವರದಿ ಮಾಡ್ತದ್ದು, ಇಪ್ಪತ್ತ್ಮೂರರ ಮೇಲೆ ಒಪ್ಪತ್ತು ಕಾಯಲ್ಲ ಅಂತೇಳಿ ನ್ಯೂಸ್ ಮಾಡಿಸೋದು. ಹೀಗೆಲ್ಲ ನ್ಯೂಸ್ ಪ್ಲಾಂಟಿಂಗ್ ಮೂಲಕ ಡಿ ಕೆ ಶಿವಕುಮಾರ್ ಒಳ ಏಟನ್ನು ಕೊಡ್ತಾ ಇದ್ದಾರೆ. ತಾವು ಮಾತನಾಡದೆ ಏನು ಮಾತಾಡಬೇಕು ಆ ಮೆಸೇಜ್ನ ಸಿದ್ದರಾಮಯ್ಯನವರಿಗೂ ತಲುಪುವ ಹಾಗೆ, ಸಿದ್ದರಾಮಯ್ಯನವರಿಗೆ ಕೇಳುವ ಹಾಗೆ, ಅವರಿಂದ ಉತ್ತರ ಪಡೆಯುವ ಹಾಗೆ ಅವ್ರ ಕಾರ್ಯತಂತ್ರವನ್ನು ರೂಪಿಸಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಈ ಕಡೆ ಸಿದ್ದರಾಮಯ್ಯ ಟೀಮ್ ಅವರು ಡೈರೆಕ್ಟಾಗಿ ಓಪನ್ ಆಗಿ ಮಾತಾಡೋ ಮೂಲಕ, ವೋಕಲ್ ಆಗೋ ಮೂಲಕ, ನಾಳೆ ಹೈಕಮಾಂಡ್ಗೂ ದೂರ ಹೋಗಬೇಕು, ಹೋದರೂ ಓಕೆ don't care ಅನ್ನೋ ಲೆವೆಲಿಗೆ ಅವ್ರು ಬಂದು ನಿಂತಿದ್ದಾರೆ. ಈ ಕಡೆ ಡಿ ಕೆ ಶಿವಕುಮಾರ್ ಮಾತ್ರ ತನ್ನ ಕಡೆ ದೂರ ಹೋಗ್ಲಿಕ್ಕೆ ಏನೂ ಅವಕಾಶವೇ ಇರಬಾರ್ದು, ತಮ್ಮ ಕಡೆ ಕೈ ಬೆರಳು ಮಾಡಿ ತೋರಿಸ್ಲಿಕ್ಕೂ ಅವಕಾಶ ಇರಬಾರ್ದು, ಸೈಲೆಂಟ್ ಗೇಮು. ಆದರೆ ಮೀಡಿಯಾಗಳ ಮೂಲಕ, ಪೋಸ್ಟರ್ ಅಭಿಯಾನದ ಮೂಲಕ ಏನು ಮೆಸೇಜ್ ಕೊಡಬೇಕು ಅದನ್ನು ಕೊಡಬೇಕು. ನೋಡಿ ಹೆಂಗಿದೆ ಇವ್ರ ಪ್ಲ್ಯಾನಿಂಗ್, ಹೆಂಗಿದೆ ನೋಡಿ. ಅಂದರೆ ಎದುರಾಳಿಗೆ ಯಾವ ಹಾನಿಯನ್ನು ಮಾಡಬೇಕೋ ಮಾಡಬೇಕು, ಆದರೆ ಅದು ನಾನು ಮಾಡಿದೆ ಅಂತ ಆಗಬಾರ್ದು. ಅಲ್ಲಿ ಅಂದರೆ ಎಲ್ಲೂ ಕೂಡ ಆ ರಕ್ತದ ಕಲೆ ತನ್ನ ಕೈಯನ್ನು ಸೋಕಬಾರದು, ಹಂಗೆ ಮಾಡೋದು. ಸಿ ಆ ರೀತಿಯ ಕಾರ್ಯತಂತ್ರವನ್ನು ಅವರಿಗೆ ಅನುಷ್ಠಾನ ಮಾಡ್ತಾ ಇದ್ದಾರೆ. ಮತ್ತು ನೋಡಿ, ಅಷ್ಟೇ ಅಲ್ಲ, ಅಷ್ಟಕ್ಕೆ ಬಿಟ್ಟು ಬರೀ ಪೋಸ್ಟ್ರಿಗೆ ಅಥವಾ ಮೀಡಿಯಾಗಳಿಗೆ ಬಿಟ್ಟು ಸುಮ್ಮನಾಗಿಲ್ಲ ಅವರು. ಮತ್ತೇನು ಮಾಡ್ತಾರೆ, ಕೆಣಕುವಂಥ ಒಂದೊಂದು ಒಂದೊಂದು ಸಾಲಿನ ಹೇಳಿಕೆ, ಯಾರು ದಣಿವು ಮಾಡ್ಕೊಳ್ಳೋದು ಬೇಡ, ನಾನು ಸಿ ಎಂ ಮಾತಾಡೋದಕ್ಕೆ ಮಾತ್ರ ಕಿಮ್ಮತ್ತು, ಬೇರೆ ಯಾರು ಮಾತಾಡೋದಕ್ಕೂ ಕಿಮ್ಮತ್ತಿಲ್ಲ, ಬೇರೆ ಯಾರ ಮಾತಿಗೂ ಕಿಮ್ಮತ್ತಿಲ್ಲ ಅಂತ ಹೇಳ್ಬಿಡೋದು.
ಸರ್, ನವೆಂಬರ್ ಸ್ಟಾರ್ಟ್ ಆಯ್ತು ಸರ್. ನವೆಂಬರ್ ಕ್ರಾಂತಿ ಅಂತ ಏನೋ ಚರ್ಚೆಗಳು ನಡೀತಿತ್ತು ರಾಜಕಾರಣದಲ್ಲಿ.
ನೋಡಪ್ಪ, ಯಾರು ನೀವು ಯಾರು ನೀವು ದಣಿ ತಗೊಳ್ಳೋದು ಬೇಡ, ಯಾವ ಲೀಡರ್ಗಳು ದಣಿ ತಗೊಳ್ಳೋದು ಬೇಡ. ನಾನು ಮುಖ್ಯಮಂತ್ರಿಗಳು ಏನ್ ಮಾತಾಡಿದ್ವಿ ಅದು ಮಾತ್ರ ಮಾತು. ನೀವು ದಣಿ ತಗೊಳ್ಳೋದು ಬೇಡ, ಯಾವ ಲೀಡರ್ಗಳು ದಣಿ ತಗೊಳ್ಳೋದು ಬೇಡ. ನಾನು ಮುಖ್ಯಮಂತ್ರಿಗಳು ಏನ್ ಮಾತಾಡಿದ್ವಿ ಅದು ಮಾತ್ರ ಮಾತು. ಅದು ಬಿಟ್ರೆ ಯಾರ ಮಾತಿಗೂ ಕಿಮ್ಮತ್ತು ಇರ್ಲಿಲ್ಲ. ಅದು ಬಿಟ್ರೆ ಯಾರ ಮಾತಿಗೂ ಕಿಮ್ಮತ್ತು ಇರ್ಲಿಲ್ಲ.
ಅಲ್ಲಿಗೆ ಸತೀಶ್ ಜಾರಕಿಹೊಳಿ ಅವ್ರು ಮಾತಾಡಿರೋದು, ಪರಮೇಶ್ವರ್ ಮಾತಾಡಿರೋದು, ಜಮೀರ್ ಅಹಮದ್ ಖಾನ್ ಮಾತಾಡಿರೋದು, ಸಿ ಇವರು ಟೀಮಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಮಾತಾಡಿರೋದು, ಅವ್ರು ಯಾರ ಮಾತಿಗೂ ಕಿಮ್ಮತ್ತಿಲ್ಲ ಅಂತ ಹೇಳ್ದಂಗೆ ಆಯ್ತು ಅವರಲ್ಲಿ. ನಾನು ಹಾಗೂ ಸಿದ್ದರಾಮಯ್ಯವ್ರು ಮಾತಾಡೋದು ಮಾತ್ರ ಮಾತು, ಬೇರೆ ಯಾರ ಮಾತಿಗೂ ಕಿಮ್ಮತ್ತಿಲ್ಲ ಅಂದ್ಬಿಡ್ತಾರೆ. ಕೆಣಕ್ದಂಗೆ ಆಗಲ್ವಾ ಅಲ್ಲಿ? ರಿಯಾಕ್ಟ್ ಮಾಡಲಿ ಅಂತ ಆ ಕಡೆ ರಾಜಣ್ಣ ಮತ್ತೊಬ್ಬರು ರಿಯಾಕ್ಟ್ ಮಾಡ್ಬೋದು. ಅಂದರೆ ಯಾವ ರೀತಿ ಇದೆ ಅಂತ ಹೇಳಿ ಅವ್ರು ಹೇಳೋದು. ಮತ್ತು ನೋಡಿ, ಬಹಳ ಮುಖ್ಯವಾಗಿ ಡಿ ಕೆ ಶಿವಕುಮಾರ್ ಅವರು ಯಾವ ರೀತಿ ಕೆಣಕ್ತಾರೆ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ, ಅಧಿಕಾರದ ತ್ಯಾಗದ ಮಾತಾಡೋದು. ಸೋನಿಯಾ ಗಾಂಧಿಯವರು ಎರಡು ಸಾವಿರದ ನಾಲ್ಕರಲ್ಲಿ ಯು ಪಿ ಎಗೆ ಅಧಿಕಾರ ಬಂದಾಗ ಅವರೇ ಪ್ರಧಾನಿ ಆಗಲಿ ಅಂತ ಹೇಳಿದ್ರು ಕೂಡ ಅಧಿಕಾರ ತ್ಯಾಗ ಮಾಡಿದ್ರು ಅಂತ ಹೇಳೋದು. ಅಂದರೆ ಅಧಿಕಾರದ ತ್ಯಾಗದ ಸಂದೇಶ ಕೊಡೋದು.
ಸೋನಿಯಾ ಗಾಂಧಿ ಈ ದೇಶದ ಪ್ರಧಾನಮಂತ್ರಿ ಆಗುವಂತ ಒಂದು ದೊಡ್ಡ ಅವಕಾಶ ಇತ್ತು. ಈ ದೇಶದಲ್ಲಿ ಅನೇಕರು ಟೀಕೆ ಮಾಡಿದ್ರು, ಸಾಧ್ಯ ಇಲ್ಲ, ನಾವು ತಲೆ ಬೋಳ್ಸ್ಕೊಂತೀವಿ ಅಂತ ಹೇಳಿ ಸುಷ್ಮಾ ಸ್ವರಾಜ್ ಮತ್ತು ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅವರು ಕೂಡ ಹೇಳಿದ್ರು. ಆದರೆ ಇವತ್ತು ಅವತ್ತಿನ ಕಾಲದಲ್ಲಿ ಯು ಪಿ ಎ ರಚನೆ ಆದಾಗ ಎಲ್ಲ ಕಾಂಗ್ರೆಸ್ ಮತ್ತು ಯು ಪಿ ಅವರೆಲ್ಲ ಸೇರಿ ಈ ದೇಶಕ್ಕೆ ಆ ತಾಯಿ ಸೋನಿಯಾ ಗಾಂಧಿ ಅವರಿಗೆ ಈ ದೇಶದ ಪ್ರಧಾನಮಂತ್ರಿ ಅಂತ ಹೇಳಿ ಅವರಿಗೆ ತ್ಯಾಗವನ್ನ, ಅಧಿಕಾರವನ್ನು ಕೊಟ್ಟದನ್ನ ನೀವೆಲ್ಲ ಗಮನಿಸಿದ್ದೀವಿ. ಆದರೆ ಅವರು ಒಪ್ಪದೆ ನನಗೆ ಮುಖ್ಯ ಅಲ್ಲ ಅಧಿಕಾರ, ಒಬ್ಬ ಆರ್ಥಿಕ ತಜ್ಞ ಮನಮೋಹನ್ ಸಿಂಗ್ ರವರಿಗೆ ಈ ದೇಶದ ಪ್ರಧಾನಮಂತ್ರಿ ಸ್ಥಾನ ಕೊಡಬೇಕು ಅಂತ ಹೇಳಿ ಅವರು ಪ್ರಧಾನಮಂತ್ರಿ ಸ್ಥಾನವನ್ನು ಕೂಡ ತ್ಯಾಗವನ್ನು ಮಾಡಿದ್ರು. ಅವರು ಪ್ರಧಾನಮಂತ್ರಿ ಸ್ಥಾನವನ್ನು ಕೂಡ ತ್ಯಾಗವನ್ನು ಮಾಡಿದ್ರು. ಅವರು ಪ್ರಧಾನಮಂತ್ರಿ ಸ್ಥಾನವನ್ನು ಕೂಡ ತ್ಯಾಗವನ್ನು ಮಾಡಿದ್ರು. ಆದ್ರಿಂದ.
ಅಲ್ಲಿಗೆ ಈಗ ಸಿದ್ದರಾಮಯ್ಯನವರು ಅಧಿಕಾರ ತ್ಯಾಗ ಮಾಡಬೇಕು. ಈ ಹಿಂದೆ ಕೂಡ ಇದನ್ನು ಪ್ಲಾನ್ ಮಾಡಿದರು. ಸುರ್ಜೇವಾಲಾ ಮೂಲಕ ಇದೇ ಹೇಳಿಕೆಯನ್ನು ಸಿದ್ದರಾಮಯ್ಯನವ್ರ ಬಾಯಲ್ಲಿ ಹೇಳಿಸಿದ್ರು.
ಕಾಂಗ್ರೆಸ್ನವರು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿ ತ್ಯಾಗ ಬಲಿದಾನಗಳನ್ನ ಮಾಡಿದ್ರು. ನಮ್ಮಲ್ಲೂ ಕೂಡ ಸೋನಿಯಾ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ, ರಾಹುಲ್ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ. ನಾವು ಕೂಡ ಅದೇ ದಾರಿನಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕು.
ಕಾಂಗ್ರೆಸ್ನವರು.
ಕಡೆಗೆ ಸಿದ್ದರಾಮಯ್ಯವ್ರಿಗೆ ಕೋಪ ಬಂತು ಬಿಡಿ, ಅವ್ರಿಗೆ ಸಿಟ್ಟು ಬಂತು, ಇದು ಬೇಗನಲ್ಲೇ ಮಾಡಿದ್ದು, ನನ್ನ ಹತ್ರ ಆಟ ಆಡಿದ್ರು ಅಂತ. ಕಡೆಗೆ ಹೋಗಿ ಡೆಲ್ಲಿವರೆಗೂ ಹೋಗಿ ಸುರ್ಜೇವಾಲ ವಿರುದ್ಧ ಕಂಪ್ಲೇಂಟು ಕೊಟ್ಟರು ಸಿದ್ದರಾಮಯ್ಯನವರು. ಸೊ ಇದೆಲ್ಲ ಆಗಿರುವಂಥದ್ದು ಅಂದರೆ ಯಾವ ರೀತಿ ಸೈಲೆಂಟಾಗಿ ಎಲ್ಲೂ ಡ್ಯಾಮೇಜ್ ಮಾಡಿಕೊಳ್ಳದ ಹಾಗೆ ಡಿ ಕೆ ಶಿವಕುಮಾರ್ ಒಳ ಏಟು ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿ. ಆದರೆ ಇದರಿಂದ ಏನಾಗುತ್ತೆ, ಏನೂ ಆಗಲ್ಲ, ಹೇಳ್ತೀನಿ ಕೇಳಿ. ನಾಳೆ ಇವ್ರು ಕೊಟ್ಟ ಹೇಳಿಕೆಗಳು, ಇವ್ರು ಕೊಟ್ಟ ದೂರು, ಅದು ಇವ್ರ ಸೈಲೆನ್ಸು ಯಾವುದು ಲೆಕ್ಕಕ್ಕೆ ಬರಲ್ಲ. ಹೈಕಮಾಂಡ್ ಬರುತ್ತೆ, ಇಲ್ಲಿನ ಮೂಡ್ನ ಮೊದಲು ನೋಡ್ತಾರೆ ಏನಿದೆ ಅಂತ, ಶಾಸಕರ ಅಭಿಪ್ರಾಯ ಏನಿದೆ ಅಂತ ಗಮನಿಸ್ತಾರೆ, ಸರ್ಕಾರ ಉಳಿಬೇಕು, ಹಾ ಅದಕ್ಕೋಸ್ಕರ ಏನು ಮಾಡಬೇಕು ನೋಡ್ತಾರೆ, ಅದಕ್ಕೆ ತಕ್ಕಾಗ ಒಂದು ತೀರ್ಮಾನ ಮಾಡ್ತಾರೆ ಅವರು. ಅವ್ರಿಗೆ ಶತಾಯಗತಾಯ ಕರ್ನಾಟಕದಲ್ಲಿ ಅಧಿಕಾರ ಉಳಿಸ್ಕೋಬೇಕಷ್ಟೇ. ಯಾರು ಸಿ ಎಮ್ ಇರ್ತಾರೋ, ಯಾರು ಸಿ ಎಮ್ ಇರಲ್ವೋ, ಯಾರು ಸಿ ಎಮ್ ಆಗ್ತಾರೋ, ಯಾರು ಸಿ ಎಮ್ ಬಿಡ್ತಾರೋ, ಅದು ಯಾವುದೂ ಅವ್ರಿಗೆ ಬೇಕಾಗಿಲ್ಲ. ಕರ್ನಾಟಕದಲ್ಲಿ ಅಧಿಕಾರ ಉಳಿಸ್ಕೋಬೇಕು ಅವ್ರಿಗೆ ಅಷ್ಟೇ. ಯಾಕಂದರೆ ದೊಡ್ಡ ರಾಜ್ಯ ಇದೊಂದೇ ಇರೋದು. ಅದು ಬಿಹಾರದಲ್ಲೂ ಅಧಿಕಾರ ಕಳ್ಕೊಂಡ್ರು ಅಂದರೆ ಯಾವ ಕಾರಣಕ್ಕೂ ಕರ್ನಾಟಕದಲ್ಲಿ ಅವರು ಬಹಳ ದೊಡ್ಡ ಅಪಾಯವನ್ನು ಮೈಮೇಲೆ ಎಳೆದುಕೊಳ್ಳುವಂತಹ ದುಸ್ಸಾಹಸ ಕೈ ಹಾಕಲ್ಲ, ಅದಂತೂ ನಿಜ. ನೋಡ್ತಾರೆ ಬಿಹಾರದ ರಿಸಲ್ಟ್ ನೋಡ್ಕೊಂಡು ಆಮೇಲೆ ತೀರ್ಮಾನ ಆಗುತ್ತೆ ಅಂದಿದ್ದು ಅದೇ ಕಾರಣಕ್ಕಾಗಿ. ಈಗ ಸಿದ್ದರಾಮಯ್ಯನವರ ಟೀಮ್ನ ಮಾತಿನ ಏಟು, ಈ ಕಡೆ ಡಿ ಕೆ ಶಿವಕುಮಾರ್ ಅವರ ಮೌನದ ಒಳ ಏಟು, ಯಾವುದಕ್ಕೆ ಕಡೆಗೆ ಗೆಲುವು ಸಿಗ್ಬೋದು, ಯಾವುದು ಗೆಲುವು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.